ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಿಮ್ಮೆಲ್ರಿಗೋಸ್ಕರನೇ ನಾನು ವಿಡಿಯೋ ಮಾಡ್ತಾ ಇರೋದು. ಸಾಗರ್ದು ಬರ್ತಡೇ ಇತ್ತು, ಬರ್ತಡೇ ಸೆಲೆಬ್ರೇಷನ್ ಸಹಿತ ಮಾಡ್ತೀವಿ ಸಿಂಪಲಾಗಿ. ನಿನ್ನೆ ನ್ಯೂ ಇಯರ್ ಎಂಡಿಂಗ್ ದಿನ ಮಾಡಿದ್ವಿ ಅಲ್ವಾ, ಇವತ್ತು ಹಾಗೆ ಸ್ವಲ್ಪ ಅವನಿಗೆ ಬೇಜಾರಾಗಬಾರ್ದು ಅಂತ ಕೇಕನ್ನು ತಂದು ಕಟ್ ಮಾಡ್ತೀವಿ. ಆಮೇಲೆ ಹೋಗ್ತಾ ನೋಡಿ, ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಡೋರಾಗೆ ಇವಾಗ ಫುಡ್ಡು ತಿನ್ನಿಸ್ತೀನಿ ಫ್ರೆಂಡ್ಸ್. ನೈಟು ಫುಡ್ ತಿನ್ನಿಸ್ತಾ ಇದ್ದೀನಿ. ನಾನು ಪಾಪಗೆ ಒಂದು ಫುಡ್ ರೋಟೀನ್ ನಾನು ತೋರಿಸಿದ್ದೆ, ಆ್ಯಪಲ್ ಪ್ಯೂರಿ ತೋರಿಸಿದ್ದೆ. ಚೆನ್ನಾಗಿ ಹಬೆಲಿ ಬೇಯಿಸ್ಬಿಟ್ಟು ಪ್ಯೂರಿ ಮಾಡಿ ತಿನ್ನಿಸೋದು ಅಂತ ನಾನು ಮಾಡಿದ್ದೆ. ಸಾಕಷ್ಟು ಜನಕ್ಕೆ ಉಪಯೋಗ ಆಗಿದೆ. ಒಂದು ಸ್ವಲ್ಪ ಜನಕ್ಕೆ ನಮ್ಮ ಮಗು ಆ್ಯಪಲ್ ಪ್ಯೂರಿ ತಿನ್ನೋದಕ್ಕೆ ಸ್ವಲ್ಪ ಇದು ಆಗ್ತಾ ಇಲ್ಲ, ಕಂಫರ್ಟಬಲ್ ಆಗ್ತಾ ಇಲ್ಲ, ಒಂಥರ ವಾಮಿಟ್ ಮಾಡ್ಕೊಳ್ಳೋ ಥರ ಆಡುತ್ತೆ, ಮತ್ತು ಫುಲ್ ವಾಮಿಟೇ ಮಾಡ್ಕೊಂಡ್ಬಿಡುತ್ತೆ. ತಿನ್ನೋದಕ್ಕೂ ಸಹಿತ ಮಗು ಕೈಲಿ ಆಗ್ತಾ ಇಲ್ಲ ಸಿಸ್ಟರ್, ಬೇರೆ ಥರ ಏನಾದರೂ ಫುಡ್ ರೋಟೀನ್ ಇದೆ ತೋರಿಸಿ ಅಂತ ಕೇಳ್ತಾ ಇದ್ರಿ. ಇವತ್ತು ಆಪಲ್ ಜೊತೆಗೆ ಇನ್ನೂ ಒಂದು ಫುಡ್ಡನ್ನು ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ಯಾವ ರೀತಿ ಏನೇನು ಅಂತ ಹೋಗಿ ನೋಡ್ಕೊಂಬನ್ನಿ. ಇವಾಗ ನಾನು ರೆಡಿ ಮಾಡಬೇಕು, ಫುಡ್ಡೆಲ್ಲ ರೆಡಿ ಮಾಡಿ ನಮ್ಮ ಡೋರಾಗೆ ತಿನ್ನಿಸಿ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ. ಫಸ್ಟು ಅವಳಿಗೆ ಊಟ ಇಂಪಾರ್ಟೆಂಟ್, ಅವಳಿಗೆ ಊಟ ಇಲ್ಲ ಅಂತ ಅಂದರೆ ಆಗೋದಿಲ್ಲ. ಕರೆಕ್ಟಾಗಿ 7:30ರಿಂದ 8:30ವರೆಗೂ ತಿಂದ್ಬಿಡ್ತಾಳೆ ಅವಳು, ಅಲ್ವಾ ಡೋರಾ? ಹಾಯ್ ಮಾಡು ನೋಡಿ. ಏನಮ್ಮ, ಸಾಗರ್ ಬರ್ತಡೇ ಇದೆ ಅಲ್ವಾ, ಸ್ವಲ್ಪ ಡ್ರೆಸ್ ಹಾಕಿದ್ದೀನಿ, ಮಾಮೂಲಿ ಡ್ರೆಸ್ ಏನು ಚೆನ್ನಾಗಿ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರದ ಡ್ರೆಸ್ಸನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಫುಡ್ ರೋಟೀನ್ ತೋರಿಸ್ತೀನಿ. ಪಾಪ ನಿಮಗೋಸ್ಕರನೇ ಮಾಡ್ತಾ ಇರೋದು, ಅದು ನನಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ಇದು ಶೂಟಿಂಗ್ ಎಲ್ಲ ಮಾಡೋದು ಅಂದರೆ ಸ್ವಲ್ಪ ತುಂಬ ಲೇಟ್ ಆಗುತ್ತೆ ಮಗುಗೆ ಮಾಡಿ ತಿನ್ನಿಸೋದು. ನಿಮಗೋಸ್ಕರ ನಾನು ಸ್ವಲ್ಪ ಪ್ರಯತ್ನದಿಂದ ಮಾಡ್ತಾ ಇದ್ದೀನಿ. ನೋಡಿ ಹೇಗಿರುತ್ತೆ, ಮತ್ತು ನಿಮ್ಮ ಮಕ್ಳಿಗೂ ಸಹಿತ ತಿನ್ನಿಸಿ ನೋಡಿ, ಚೆನ್ನಾಗಿ ರೂಢಿ ಆಗ್ತಾರೆ. ಯಾವ ರೀತಿಯಾಗಿ ಏನು ಅಂತ ಇವಾಗ ಹೋಗಿ ನೋಡ್ಕೊಂಬನ್ನಿ. ಫಸ್ಟಿಗೆ ತೋರಿಸ್ತಾ ಇದ್ದೀನಿ, ಲಾಸ್ಟಲ್ಲಿ ತೋರಿಸ್ಬಿಟ್ರೆ ಪಾಪ ನೀವು ನೋಡೋದಿಲ್ಲ, ಅದಕ್ಕೆ ಫಸ್ಟಿಗೆ ನಿಮಗೂ ಬೇಜಾರಾಗಬಾರ್ದು ಅಂತ ಫಸ್ಟಿಗೆ ತೋರಿಸ್ತಾ ಇದ್ದೀನಿ. ಆದರೆ ಫಸ್ಟು ನೋಡಿ ಲಾಸ್ಟ್ವರೆಗೂ ನೀವು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಸಾಗರ್ಗೆ ನಿನ್ನೆ ವಿಶ್ ಮಾಡಿದ್ದೀರ ಅವರೆಲ್ಲರಿಗೂ ಸಹಿತ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಫುಡ್ ರೋಟೀನು ಎಷ್ಟು ಮಂತಿಂದ ಬೇಬಿಯಿಂದ, 6 ಮಂತ್ ಬೇಬಿಯಿಂದಲೂ ಸಹಿತ ನೀವು ಆಫ್ಟರ್ 1 ಇಯರ್ 2 ಇಯರ್ ಅಲ್ಲಿವರೆಗೂ ನೀವು ತಿನ್ನಿಸ್ಬೋದು, ಏನು ತೊಂದರೆ ಆಗೋದಿಲ್ಲ, ಆಯಿತಾ? ಬನ್ನಿ ನಮ್ಮ ಡೋರಾಗೆ ಹೇಗೆ ಮಾಡ್ತೀನಿ ಅದೇ ಒಂದು ಫುಡ್ ರೋಟೀನನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ತಿನ್ನೋದ್ರಿಂದ ಮಕ್ಕಳಿಗೆ ವೆಯ್ಟ್ ಗೇನ್ ಆಗ್ತದೆ, ತುಂಬ ಹೆಲ್ದಿಗೆ ಒಳ್ಳೆಯದು ಫ್ರೆಂಡ್ಸ್. ಹೋಗ್ತಾ ಹೋಗ್ತಾ ಎಲ್ಲದೂ ಸಹಿತ ಫುಲ್ ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಬನ್ನಿ ಯಾವ ರೀತಿಯಾಗಿ ಮಾಡಿದ್ದೀನಿ ಏನು ಅಂತ ನೋಡ್ಕೊಂಬನ್ನಿ. ನಮ್ಮ ಡೋರಾ ಅಳ್ತಾ ಇದ್ದಾಳೆ, ಅದಕ್ಕೆ ಚಿನ್ನಿ ಡೋರಾ ಹಾಯ್ ಮಾಡಮ್ಮ. ಅವಳಿಗೆ ಅದೊಂದು ಕೈಗಿದಾಗಿತ್ತಲ್ವ, ಸಿಕ್ಕಾಕೊಂಡಿತ್ತಲ್ವ, ಅದೇ. ಏನಮ್ಮ ಏನಮ್ಮ ಮಕ್ಕಳೆಲ್ಲ ಹೊರಗಡೆ ಆಟ ಆಡ್ತಾ ಇದ್ದಾರೆ. ಕೇಕ್ ಇನ್ನು ಇವಾಗ ತರ್ತಾ ಇದ್ದಾರೆ. ಪಾಪಗೆ ಊಟ ತಿನ್ನಿಸಿ ಆಮೇಲೆ ಸೆಲೆಬ್ರೇಟ್ ಮಾಡೋದು. ಡೋರಾ ಹಾಯ್ ಮಾಡಿ ಡೋರಾ, ನಿನ್ನ ಕಡೆಯಿಂದ ನಿನ್ನೆ ಇಷ್ಟಪಡೋದವರು, ಸರಿನಾ? ಕೂದಲು ಸ್ವಲ್ಪ ಮುಂದೆ ಬಂದಿದೆ ಪಾಪ, ಎಲ್ಲ ಇದು ಮಾಡಿಬಿಡ್ಬೇಕು. ಏನು ಡೋರಾ ಇಲ್ಲಿ ಹಾಯ್ ಮಾಡು ಡೋರಾ, ಹಾಯ್. ಮಮ್ಮು ತಿನ್ನೋಣ, ಮಮ್ಮು ತಿನ್ನೋಣಮ್ಮ, ಮಮ್ಮು ರೆಡಿ ಮಾಡ್ಕೊಂಬರ್ತೀನಿ. ಓಕೆ ಬನ್ನಿ, ಲೇಟಾಗಿ ಬಿಡ್ತೀನಿ. ಮಮ್ಮು ಮಾಡ್ಕೊಂಡು ಪಾಪಗೆ ನಿಮಗೂ ಸಹಿತ ಶೇರ್ ಮಾಡ್ತೀನಿ.
ಇಲ್ಲಿ ಸ್ವಲ್ಪ ಜನ ಅಷ್ಟೇ ಫ್ರೆಂಡ್ಸ್, ಒಂದು ಒಬ್ಬರು ಇಬ್ಬರು ಆ್ಯಪಲ್ ಪ್ಯೂರಿ ತಿಂತಾ ಇಲ್ಲ ನಮ್ಮ ಪಾಪು, ಸೆಟ್ ಆಗ್ತಾ ಇಲ್ಲ ಸಿಸ್ಟರ್, ಪಾಪು ಫುಲ್ ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೊಳ್ಳುತ್ತೆ, ಸ್ವಲ್ಪ ತಿನ್ಸಿರು ವಾಮಿಟ್ ಮಾಡ್ಕೊಳ್ಳುತ್ತೆ, ಏನು ಮಾಡೋದು, ಬೇರೆ ಥರ ಯಾವ್ದಾದ್ರು ಇದ್ದರೆ ತೋರಿಸಿ ಅಂತ ಹೇಳ್ತಾ ಇದ್ವಿ. ಅದಕ್ಕೋಸ್ಕರ ನಿಮಗೋಸ್ಕರನೇ ಈ ಥರ ಮಾಡಿ ನೋಡಿ, ಖಂಡಿತವಾಗಿ ಮಕ್ಕಳು ತಿಂತಾರೆ, ಗೊತ್ತೇ ಆಗೋದಿಲ್ಲ ಆ್ಯಪಲ್ ಪ್ಯೂರಿ ಹಾಕಿದ್ದೀವಿ ಅಂತ. ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಆ್ಯಪಲ್ ಪ್ಯೂರಿ ಥರ ಟೇಸ್ಟ್ ಬರೋದಿಲ್ಲ, ಬೇರೆ ಥರನೇ ಟೇಸ್ಟ್ ಬರುತ್ತೆ. ಈ ಥರ ಮಾಡಿ ನೋಡಿ ಆಯಿತಾ. ಎರಡು ಥರ ರೆಸಿಪಿ ತೋರಿಸ್ತಾ ಇದ್ದೀನಿ. ಹೋದ ಸರಿ ಬರೀ ಆ್ಯಪಲ್ ಪ್ಯೂರಿನ ತೋರಿಸಿದ್ದೆ, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಚೆನ್ನಾಗಿ ತಿನ್ನಿಸಿ, ಮಕ್ಕಳು ವೆಯ್ಟ್ ಗೇನ್ ಆಗ್ತಾರೆ ಖಂಡಿತವಾಗಿ. ಒಂದು ಮಂತ್ ತಿನ್ನಿಸಿ ನೋಡಿ ಎಷ್ಟು ವೆಯ್ಟ್ ಗೇನ್ ಆಗ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕ್ಕಾಗಿ. ಚೆನ್ನಾಗಿ ವೆಯ್ಟ್ ಗೇನ್ ಆಗ್ತಾರೆ, ಹೆಲ್ದಿಯಾಗಿರ್ತಾರೆ. ಕಫ ಕೆಮ್ಮು ಆಗುತ್ತೆ ಇದರಿಂದ ಅಂತ ಕೇಳ್ತಾ ಇದ್ರಿ, ಏನೂ ಆಗೋದಿಲ್ಲ. 2 ದಿನಕ್ಕೊಂದ್ಸರಿ ಇಲ್ಲ ವಾರದಲ್ಲಿ 2 ಸರಿ ತಿನ್ನಿಸಿ, ಏನು ಖಂಡಿತವಾಗಿ ಏನೂ ಆಗೋದಿಲ್ಲ. ವಾರದಲ್ಲಿ ಒನ್ ಟೈಮ್ 2 ಸರಿ ತಿನ್ನಿಸಿ ಆಯಿತಾ. ನಾನು ಹಾಗೆ ಮಾಡೋದು. ಕಂಟಿನ್ಯೂಸಿಗೆ ಯಾವಾಗಲೂ ತಿನ್ನಿಸೋದಕ್ಕೆ ಹೋಗಬೇಡಿ. ಬೇರೆ ಬೇರೆ ಥರ ಫುಡ್ ರೋಟೀನ್ ತೋರಿಸಿದ್ದೀನಲ್ವ, ಅದನ್ನು ಮಾಡಿದರೆ ಸಾಕಾಗುತ್ತೆ. ವಾರದಲ್ಲಿ 2 ಸರಿ 3 ಸರಿ ತಿನ್ನಿಸ್ಬೋದು. ನಮ್ಮ ಡೋರಾಗೆ ಇವಾಗ ಇತ್ತೀಚೆಗೆ ಒಂದು 3 ಸರಿ ತಿನ್ನಿಸ್ತೀನಿ, ಏನೂ ಆಗೋದಿಲ್ಲ ಅಂತ. ಇಲ್ಲಿ ರಾಗಿ ಸಿರಿ ಮಾಡೋದಕ್ಕೆ ಅಂತಲೇ ಸ್ವಲ್ಪ ರಾಗಿ ಸಿರಿ ಟೈಪ್ ಮಾಡೇ ಮಾಡ್ತೀನಿ. ಇಲ್ಲಿ 1.5 ಟೇಬಲ್ ಸ್ಪೂನು ಇಲ್ಲ 2 ಸ್ಪೂನಷ್ಟು ನಾನು ರಾಗಿ ಹಿಟ್ಟು ಹಾಕ್ಕೊಳ್ತೀನಿ. 1 ಸ್ಪೂನ್ ಸಾಕಾಗುತ್ತೆ. ನಿಮಗೇನಾದ್ರು ಮಕ್ಕಳು ಇವಾಗ ಸ್ಟಾರ್ಟಿಂಗ್ ತಿಂತಾ ಇದ್ದಾರೆ ಅಂತಂದರೆ 1 ಸ್ಪೂನ್ ಸಾಕಾಗುತ್ತೆ. ನನ್ನ ಮಗು ಬಂದುಬಿಟ್ಟು ಅವಳಿಗೆ ರೂಢಿ ಆಗಿದೆ, 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡ್ರೆ 1.5 ಸ್ಪೂನಷ್ಟು ನೀವು ಆ್ಯಪಲ್ ಪ್ಯೂರಿನ ಹಾಕ್ಕೊಳ್ಬೇಕಾಗುತ್ತೆ. ಆ್ಯಪಲೆಲ್ಲ ನೀಟಾಗಿ ಮೇಲಗಡೆ ಇದು ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಬೀಜ ಅಂತೂ ಖಂಡಿತವಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಸಹಿತ ಹಾಕೋದಕ್ಕೆ ಹೋಗ್ಬೇಡಿ, ಅದು ಸ್ವಲ್ಪ ವಿಷ ಅಂತೆ, ಬೀಜ ಅಷ್ಟೊಂದು ಒಳ್ಳೇದಲ್ವಂತೆ, ಅದಕ್ಕೋಸ್ಕರನೇ ಬೀಜ ತಿನ್ನಬಾರ್ದು ಅಂತ ಹೇಳ್ತಾರೆ. ಆ್ಯಪಲ್ ತಿನ್ಬೋದು, ಬೀಜ ಎಲ್ಲ ತೆಗ್ದು ನೀಟಾಗಿ ಕಟ್ ಮಾಡ್ಕೊಂಡು ನೈಸಾಗಿ ಪ್ಯೂರಿ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಬೇಕು ಅಂದರೆ ಮಿಕ್ಸಿ ಜಾರ್ಗೆ ನೀರನ್ನು ಹಾಕ್ಕೊಂಡು ಪ್ಯೂರಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಇನ್ನೇನು ಬೆರೆಸೋದಕ್ಕೆ ಬೇಡ, ಬರೀ ಆ್ಯಪಲ್ ಪ್ಯೂರಿ ಸಾಕಾಗುತ್ತೆ. ಇವಾಗ ಅದೇ 2 ಸ್ಪೂನಷ್ಟು ರಾಗಿ ಹಿಟ್ಟು, 1.5 ಟೇಬಲ್ ಸ್ಪೂನಷ್ಟು ಆ್ಯಪಲ್ ಪ್ಯೂರಿ ಹಾಕ್ಕೊಂಡಿದ್ದೀನಲ್ಲ. ನೀವು ಬೇಕಾದ್ರೆ ನಮ್ಮ ಮಗು ರಾಗಿ ಇದು ಆ್ಯಪಲ್ ಪ್ಯೂರಿ ತಿಂತಾ ಇದೆ ಅಂತಂದರೆ ಸಮ ಪ್ರಮಾಣದಲ್ಲೂ ಸಹಿತ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಗಂಟಿಲ್ದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮ್ ಇಟ್ಕೊಂಡು ಬೇಯಿಸೋದಕ್ಕೆ ಹೋಗ್ಬಿಡಿ. ಅದರಲ್ಲಿರುವ ಏನೆಲ್ಲ ಸತ್ವಾಂಶ ಇರುತ್ತೆ ನೋಡಿ, ಪ್ರೋಟೀನ್ ಇರುತ್ತೆ ನೋಡಿ, ಅದೆಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಲೋ ಫ್ಲೇಮು ಇಲ್ಲ ಅಂತಂದರೆ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುಕ್ ಮಾಡಬೇಕಾಗುತ್ತೆ. ಈ ರೀತಿ ಕುಕ್ ಮಾಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿಯಾಗಿ ಹೊಟ್ಟೆ ನೋವು ಬರೋದಿಲ್ಲ, ಕಿರಿಕಿರಿ ಬರೋದಿಲ್ಲ, ಹೊಟ್ಟೆ ಉಬ್ಸ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ ಆಯಿತಾ. ಚೆನ್ನಾಗಿ ಮೀಡಿಯಮ್ ಫ್ಲೇಮು ಇಲ್ಲ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಇನ್ನೇನು ಬೇಡ. ನೀವು ಬೇಕಾದ್ರೆ ಹಾಕ್ಕೊಳ್ಳಿ.
ಇಲ್ಲಿ ನೋಡಿ ರೆಡಿ ಆಗ್ತಾ ಬರ್ತಾ ಇದೆ ಅಲ್ವಾ. ಅವಾಗವಾಗ ತಿರುಗಿಸ್ಕೊಳ್ತಾ ಬನ್ನಿ, ಏಕೆಂತಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ನೀವು ಸುಮ್ಮನೆ ಇಟ್ಬಿಟ್ಟು ಬೇರೆ ಕಡೆ ಹೋದರೆ ಅದು ಆಗೋದಿಲ್ಲ ಅಲ್ವಾ. ಅವಾಗವಾಗ ತಿರುಗಿಸ್ಕೊಳ್ತಾ ಬರಬೇಕಾಗುತ್ತೆ. ಇವಾಗ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸ್ವಲ್ಪ ಲೋ ಫ್ಲೇಮ್, ಈ ಟೈಮಿಗೆ ಬಂದಾಗ ನೀವು ಸ್ವಲ್ಪ ಲೋ ಫ್ಲೇಮಿಗೆ ಇಟ್ಕೊಂಡೆ ತಿರುಗಿಸ್ಕೋಬೇಕಾಗುತ್ತೆ. ಇಷ್ಟೇ ಆಯಿತಾ, ಇಷ್ಟು ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಒಂದು ಅಟ್ಲೀಸ್ಟ್ ಒಂದು 3ರಿಂದ 4 ನಿಮಿಷ ಟೈಮ್ ತಗೊಳುತ್ತೆ ಫ್ರೆಂಡ್ಸ್ ಇದು ರಾಗಿ ಸರಿ ಬೇಯೋದಕ್ಕೆ. ಕೆಳಗಡೆ ತಳ ಹಿಡಿಬಾರ್ದು, ರಾಗಿ ಸರಿ ಅಂಟ್ಕೊಳ್ಬಾರ್ದು. ಅಲ್ಲಿವರೆಗೂ ನೀವು ಚೆನ್ನಾಗಿ ಕುಕ್ ಮಾಡಬೇಕಾಗುತ್ತೆ. ಇಲ್ಲಾಂತಂದರೆ ಆವಾಗಲೇ ಹೇಳ್ದಂಗೆ ಹೊಟ್ಟೆ ನೋವು ಬರೋದು ಅದೆಲ್ಲ ಆಗುತ್ತೆ ಫ್ರೆಂಡ್ಸ್. ಚೆನ್ನಾಗಿರಬೇಕು, ಎಳೆ ಮಗು ಅಲ್ವಾ, ಅದಕ್ಕೆ ಜಾಸ್ತಿ ಇದು ಕರಳು ಜಾಸ್ತಿ ಇದಾಗಿರೋದಿಲ್ಲ, ತುಂಬ ಬೆಳೆದಿರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ರಾಗಿ ಸರಿನ ಆದಷ್ಟು ಚೆನ್ನಾಗಿ ಕುಕ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಅಷ್ಟೇ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಬೇಯಿಸ್ತಾ ಬೇಯಿಸ್ತಾ ನಿಮಗೆ ಪರಿಮಳ ಸ್ಮೆಲ್ ಬರ್ತಾ ಇರುತ್ತೆ, ಹಸಿ ವಾಸನೆ ಬರೋದಿಲ್ಲ, ಒಂಥರ ಸ್ಮೆಲ್ಲೇ ಒಂಥರ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ ರೀತಿ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ತಳ ಹಿಡಿದಂಗೆ ನೋಡ್ಕೊಳ್ಳಿ. ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ನೀಟಾಗಿ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿದೇ ಹಾಕ್ಕೊಳ್ಳಿ, ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ಸೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಬೆಚ್ಚ ಬೆಚ್ಚಗಿರಬೇಕು. ಮಗುಗೆ ಸುಡೋದು ಹಾಕ್ಬಿಟ್ಟಿರ ಆಮೇಲೆ ನೋಡ್ಕೊಂಡು ಅಮ್ಮಂದಿರಿಗೆ, ಎಲ್ಲ ಅಮ್ಮಂದಿರಿಗೂ ಗೊತ್ತಾಗುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ ಆಯಿತಾ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನಾನು ಸ್ವಲ್ಪ ತಿಂದು ನೋಡಿದೆ ಲಾಸ್ಟಿಂದು, ಅದಕ್ಕೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕೋದಕ್ಕೆ ಹೋಗ್ಬೇಡಿ, ಅಷ್ಟು ಸ್ವೀಟ್ ಅಂತ ಅನ್ನಿಸ್ತು. ಒಂಥರ ಕಿಲ್ಸ ಥರ ಕಿಲ್ಸ ತಿಂತೀವಿ ನೋಡಿ ಫ್ರೆಂಡ್ಸ್, ಆ ರಾಗಿ ಕಿಲ್ಸ ಮಾಡ್ತೀವಲ್ವ, ಅದೇ ಥರನೇ ಸ್ವಲ್ಪ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು ಮಾತ್ರ. ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ವೆಯ್ಟ್ ಗೇನ್ ಆಗ್ತಾರೆ ಫ್ರೆಂಡ್ಸ್. ಆ ಮೇನ್ ಒಂದು 15 ಡೇಸ್ ಅಟ್ಲೀಸ್ಟ್ ಒಂದು 15 ಡೇಸ್ ಮಾಡಿ ನೋಡಿ, ಚೆನ್ನಾಗಿ ತಿಂತಾರೆ ಅಂದರೆ ವಾರದಲ್ಲಿ 3 ಸರಿ ತಿನ್ನಿಸ್ಬೋದು, ಏನೂ ಆಗೋದಿಲ್ಲ. ಚೆನ್ನಾಗಿ ತಿನ್ನೋದಿಲ್ಲ ಅಂತಂದರೆ ಫಸ್ಟ್ನೇ ಸರಿ ಈ ಥರ ಟ್ರೈ ಮಾಡಿ ನೋಡಿ. ಸ್ವಲ್ಪ ರಾಗಿ ಪ್ಯೂರಿನ 1 ಸ್ಪೂನಷ್ಟು ಹಾಕ್ಕೊಳ್ಳಿ, 1.5 ಸ್ಪೂನಷ್ಟು ಹಾಕೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಅರ್ಧ ಸ್ಪೂನು 1 ಸ್ಪೂನಷ್ಟು ಹಾಕ್ಕೊಂಡು ಮಗು ಸೂಟ್ ಆದರೆ ಆಮೇಲೆ ನಾಳೆ ದಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಹೋಗ್ಬೋದು. ನೀವು ಒಂದೇ ಸರಿ ಜಾಸ್ತಿ ತಿನ್ನಿಸ್ಬಿಟ್ರೆ ಮಗುಗೆ ಅಡ್ಜಸ್ಟ್ ಆಗೋದಿಲ್ಲ. ಯಾವುದೇ ಹೊಸ ಫುಡ್ ತಿನ್ನಿಸ್ಬೇಕು ಅಂದರೆ ಸ್ವಲ್ಪ ತಿನ್ನಿಸ್ಬೇಕಾಗುತ್ತೆ ಆಯಿತಾ, ಅಷ್ಟೇ. ಬನ್ನಿ, ಚೆನ್ನಾಗಿ ರಾಗಿ ಸರಿ ಎಲ್ಲ ರೆಡಿಯಾಗಿದ್ದರೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬೆಚ್ಚ ಬೆಚ್ಚಗಿದ್ದಂಗೆ ಮಗುಗೆ ತಿನ್ನಿಸಿ. ಆಮೇಲೆ ಆದಮೇಲೆ ಪಾಪಗೆ ನೀರು ಕುಡಿಸ್ತೀರಾ, ಎಷ್ಟು ಕುಡಿಸ್ತೀರಾ ಏನು ಅಂತ ಕೇಳ್ತಾ ಇದ್ರಿ. ಇವತ್ತೇ ಹೇಳ್ಬಿಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಹೇಳೋಣ ಅಂತ ಅಂದ್ಕೊಂಡೆ, ನೀವು ಕಾಯೋದಕ್ಕಾಗೋದಿಲ್ಲ ಅಂತ ಇವತ್ತೇ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಹೌದು, ರಾಗಿ ಸರಿ ತಿನ್ನಿಸಿದ ತಕ್ಷಣವೇ ನಾವು ನೀರನ್ನು ಕುಡಿಸ್ಬೇಕಾಗುತ್ತೆ. ಯಾಕೆಂತಂದರೆ ರಾಗಿ ಸರಿ ತಿನ್ನಿಸ್ಮೇಲೆ ಮಕ್ಕಳಿಗೆ ಗಂಟ್ಲಲ್ಲಿ ಇಟ್ಕೊಳ್ಳೋದು ಅದೆಲ್ಲ ಆಗುತ್ತೆ ಅಲ್ವಾ, ಒಂಥರ ಅವ್ರಿಗೆ ರಿಸ್ಕ್ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಆದಮೇಲೆ ನೀವು ನೀರು ಕುಡಿಸೋದ್ರಿಂದ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಒಂಥರ ಯಾವುದು ಇದು ಏನಪ್ಪ ಅಂತಂದರೆ ಸಂಕಷ್ಟ ಆಗೋದಿಲ್ಲ, ಕಿರಿಕಿರಿ ಆಗೋದಿಲ್ಲ. ರಾಗಿ ಸರಿ ತಿಂದಮೇಲೆ ಗಂಟ್ಲಿಗೆಲ್ಲ ಹೋಗೋದು ಅದ್ಯಾವುದು ಆಗಬಾರ್ದು ಅಂತಂದರೆ ಸ್ವಲ್ಪ ಬಿಸಿನೀರನ್ನು ಬೆಚ್ಚಗೆ ಮಾಡ್ಕೊಂಡು ಕುಡಿಸಿ. ಮಕ್ಕಳಿಗೆ ಆದಷ್ಟು 2 ಟೈಮ್ ಕುಡಿಸೋದಕ್ಕೆ ಪ್ರಯತ್ನ ಪಡಿ ಫ್ರೆಂಡ್ಸ್. ಆ 6 month 7 month 8 month baby ಇದೆ ಅಂದರೆ ಒಂದು 2 ಸರಿ, ಒಂದು 2 ಸರಿ 3 ಸರಿ ಕುಡಿಸ್ಬೋದು, ಏನು ತೊಂದರೆ ಆಗೋದಿಲ್ಲ. ಮಕ್ಕಳಿಗೆ ಡಿಹೈಡ್ರೇಟ್ ಕಡಿಮೆ ಆಗುತ್ತೆ, ಮತ್ತು ಅವಾಗವಾಗ ಸುಸ್ತಾಗೋದಿಲ್ಲ, ಮತ್ತು ಸ್ಕಿನ್ನು ತುಂಬ ಡ್ರೈ ಆಗ್ತಿದೆ ಮಕ್ಕಳಿಗೆ ಅಂತ ಅನ್ನೋರು ಚೆನ್ನಾಗಿ ಹೆಚ್ಚಾಗಿ ನೀರನ್ನು ಕುಡಿಸ್ತಾ ಬರಬೇಕಾಗುತ್ತೆ. ನೆತ್ತಿಗೆ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ. ಇವಾಗ ಅಷ್ಟೊಂದು ಅವ್ರಿಗೆ ಇದಿರೋದಿಲ್ಲ, ಜಾಸ್ತಿ ಬೆಳವಣಿಗೆ ಆಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ನೀವು ಬಿಸಿನೀರನ್ನು ನಿಧಾನಕ್ಕೆ ಕುಡಿಸ್ತಾ ಬನ್ನಿ, ಆಯಿತಾ? ಈ ಒಂದು ರೆಸಿಪಿನ ಆದಷ್ಟು ಚೆನ್ನಾಗಿ ಟ್ರೈ ಮಾಡಿ ಮಕ್ಕಳಿಗೆ ತಿನ್ನಿಸಿ ಅಂತ ಕೇಳ್ಕೊತೀನಿ. ಯಾವ ರೀತಿಯಾಗಿ ಇಷ್ಟ ಆಯಿತು ಮತ್ತು ನಿಮ್ಗೆ ಇಷ್ಟ ಆಯಿತಾ, ಹೆಲ್ಪ್ಫುಲ್ ಆಯಿತು ಅಂದರೆ ಬಂದು ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಸೆಲೆಬ್ರೇಷನ್ ಮಾಡೋ ಟೈಮ್ ಬನ್ನಿ ಫ್ರೆಂಡ್ಸ್. ಸಾಗರ್ ಬರ್ತಡೇ ಬಂತು ಅಲ್ವಾ, ಹೊಸ ವರ್ಷದ ದಿನನೇ ಹುಟ್ಟಿದ್ದು. ಎಲ್ಲರೂ ಸಹಿತ ಪ್ಲೀಸ್ ನನಗೋಸ್ಕರ ಅವನಿಗೆ ಎಲ್ಲರೂ ಸಹಿತ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. Wish you happy birthday Sagar ಅಂತ ವಿಶ್ ಮಾಡಿ. ಅವನ ಹೆಸರು ಬಂದು ಸಾಗರ್ ಫ್ರೆಂಡ್ಸ್. ಆ ಹೊಸ ವರ್ಷದ ದಿನನೇ ಹುಟ್ಟಿದ್ದಾನೆ. ಅವನು ಹುಟ್ಟಿದಿಂದಲೂ ಸಹಿತ ನಾನೇ ನೋಡ್ಕೊಂಡಿರೋದು. ನಾನೇ ನೋಡ್ಕೊಂಡಿರೋದು ಅಂದರೆ ಅವ್ರ ಅಪ್ಪ ಅಮ್ಮ ಎಲ್ಲ ನೋಡ್ಕೊಂಡಿದ್ದಾರೆ, ಆದರೆ ನನ್ನ ಜೊತೆನೇ ಜಾಸ್ತಿ ಬೆಳೀತಾ ಇದ್ದು ಚೆನ್ನಾಗಿ. ಅದಕ್ಕೆ ಈಗ ಅವನು ನಮ್ಮ ಮಕ್ಕಳನ್ನ ಚೆನ್ನಾಗಿ ಕೇರ್ ಮಾಡ್ತಾನೆ. ಎಲ್ಲೋ ಆಟ ಆಡೋಕೆ ಹೋದರೂ ಎಲ್ಲ ಥರ ಕರ್ಕೊಂಡು ಹೋಗ್ತಾನೆ, ಎಲ್ಲ ಮಾಡ್ತಾನೆ, ಚೆನ್ನಾಗಿ ಎಲ್ಪ್ ಮಾಡ್ತಾನೆ ಫ್ರೆಂಡ್ಸ್. ಒಂಥರ ಕಷ್ಟದಲ್ಲಿ ಎಲ್ಪ್ ಮಾಡ್ತಾನೆ. ನಾನು ಬಾಣಂತನದಲ್ಲಂತೂ ಅವನೇ ಒಂದು 1/4% ಕೆಲಸ ಮಾಡಿದ್ದಾನೆ. ನನಗೆ ಬಿಸಿನೀರು ತಂದು ಕೊಡೋದಾಗಿರ್ಬೋದು, ಊಟ ತಂದು ಕೊಡೋದಾಗಿರ್ಬೋದು, ಏ ನೀನು ಹಂಗೆ ತಿನ್ನಬೇಕು ಹಿಂಗೆ ತಿನ್ನಬೇಕಮ್ಮಿ, ಬಾ ನಾನೇ ಹಿಡ್ಕೊಂಡು ಕೈ ಹಿಡ್ಕೊಂಡು ಓಡಾಡ್ತೀನಿ ಬಾ, ವಾಕ್ ಮಾಡಬೇಕು ಅಂತ ಅವನೇ ಎಲ್ಲ ನನ್ನ ಕೈಲಿ ಆಗದಿದ್ದಾಗ ಚೆನ್ನಾಗಿ ಎಬ್ಬಿಸಿದ್ದಾನೆ, ಎಲ್ಲ ಮಾಡಿದ್ದಾನೆ ಫ್ರೆಂಡ್ಸ್. ಇಂಥದ್ದು ಮಾಡಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ಪಾಪ ಎಲ್ಲ ಕೆಲಸನೂ ಮಾಡಿದ್ದಾನೆ. ಮಕ್ಳಿಗೆ ಇಟ್ಕೊಳ್ಳೋದಾಗಿರ್ಬೋದು, ಚೆನ್ನಾಗಿ ಎಲ್ಲ ಕೆಲಸ ಮಾಡಿದ್ದಾನೆ. ಇಂಥದ್ದು ಮಾಡಿಲ್ಲ ಅಂತ ಅನ್ನೋಂಗಿಲ್ಲ. ಏನೇನು ಕೆಲಸ ಹೇಳ್ತೀವಿ ಅದೆಲ್ಲ ಮಾಡ್ತಾನೆ ಪಾಪ. ಅವನಿಗೂ ಸಹಿತ ಸ್ವಲ್ಪ ಚೆನ್ನಾಗಿ ವಿಶ್ ಮಾಡಿ ಅಂತ ಕೇಳ್ಕೊತೀನಿ. ಅವ್ನು ಸಣ್ಣದಿದ್ದಾನಲ್ಲ, ಅವನು ಮಾಡ್ತಾನೆ ಫ್ರೆಂಡ್ಸ್. ಆದರೆ ಏನು ಗೊತ್ತಾ, ಅವನಿಗೆ ನಾವೇನಾದ್ರು ಒಂಚೂರು ಗಲಾಟೆ ಸೌಂಡ್ ಮಾಡಿದರೆ ಅವನು ಅವಾಜ್ ಹಾಕ್ಬಿಡ್ತಾನೆ. ಹಂಗೆ ಅವ್ನು ಸೆಕೆಂಡ್ನೇ ಭುವನ್ ಬಂದುಬಿಟ್ಟು ಯಾರಿಗೂ ಹೆದ್ರಂಗಿಲ್ಲ. ನಮ್ಮ ಮನೇಲಿ ಅಂತ ಅಲ್ಲ, ಹೊರಗಡೆ ಜನಕ್ಕೂ ಸಹಿತ ಯಾರಿಗೂ ಹೆದ್ರಂಗಿಲ್ಲ. ಅದಕ್ಕೆ ನಾವು ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಕಳಿಸ್ತೀವಿ. ಅವಾಗವಾಗ ನಮ್ಮ ತಮ್ಮನ ಕಳಿಸ್ತಾ ಇರ್ತೀವಿ, ಸ್ಕೂಲಲ್ಲಿ ಏನಾದ್ರು ಜಗಳ ಆಗುತ್ತೆ ಏನೋ ಅಂತ ಎಲ್ಲ ನಾವು ಟೇಕ್ ಕೇರ್ ಮಾಡಬೇಕು ಅಲ್ವಾ ಫ್ರೆಂಡ್ಸ್. ನಮ್ಮ ಮಕ್ಕಳೇ ಅವ್ರ ಥರ, ನಮ್ಮ ಮಕ್ಕಳಾಗಿದ್ದರೆ ಹೇಗೆ ಕೇರ್ ಮಾಡ್ತಾಯಿದ್ವಿ ನೋಡಿ, ಅದೇ ಥರನೇ ನಾವು ಅವ್ರನ್ನ ಕೇರ್ ಮಾಡ್ತೀವಿ, ಅವರು ನಮ್ಮನ್ನ ಕೇರ್ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅವನು ನನ್ನ ಮಗ ಇದ್ದಂಗೆ ಅಂತಲೇ ಹೇಳ್ಬೋದು. ಇವಾಗ ಹ್ಯಾಪಿ ಬರ್ಡೇ ಆಗ್ತಾಯಿದೆ. ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸು. ನಿನ್ನೆ ಫುಲ್ಲು ಗ್ರ್ಯಾಂಡಾಗಿ ಮಾಡಿದ್ವಿ, ನ್ಯೂ ಇಯರ್ ಎಂಡ್ ಅಂತ ಹೇಳ್ಬಿಟ್ಟು. ಗೀ ರೈಸು ಮತ್ತು ಕಬಾಬು, ಚಿಕನ್ ಗ್ರೇವಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ವಿ. ನಿನ್ನೆ ಪಾರ್ಟಿ ಅಂತೂ ತುಂಬ ಸಖತ್ತಾಗಿತ್ತು. ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ದು ಫಸ್ಟ್ನೇ ಟೈಮ್ ಮಾಡಿದ್ವಿ ಫ್ರೆಂಡ್ಸ್. ಓಕೆ, ಅದಕ್ಕೆ ಇವತ್ತು ಸಿಂಪಲ್ಲಾಗೆ ಕೇಕನ್ನು ತಂದು ಕಟ್ ಮಾಡಿಸ್ತಾ ಇದ್ವಿ. ಬನ್ನಿ, ನಮಗೆ ಹನಿ ಕೇಕ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಹನಿ ಕೇಕನ್ನು ತರಿಸಿದ್ದೀವಿ. ಅವನಿಗೂ ಹನಿ ಕೇಕ್ ಅಂದರೆ ತುಂಬ ಇಷ್ಟ. ಯಾವ್ದು ಬೇಕು ಅಂದ್ವಿ, ಹನಿ ಕೇಕೆ ತರ್ಸಮ್ಮಿ, ರಸ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವನು ಹನಿ ಕೇಕನ್ನು ಆರ್ಡ್ರ್ ಮಾಡಿ ತರಿಸಿದ್ವಿ. ನಮ್ಮ ಮನೆ ಹತ್ರನೇ ನನ್ನ ತಮ್ಮ ಹೋಗಿ ಇದೆಲ್ಲ ಹೊರಗಡೆ ಏನೇ ಕೆಲಸ ಇದ್ದರೂ ಸಹಿತ ನನ್ನ ತಮ್ಮ ಏನೇ ತೊಗೊಂಬ ಅಂದರೂ ದುಡ್ಡು ಕೊಟ್ಟರೆ ತೊಗೊಂಬಂದು ಕೊಡ್ತಾನೆ. ಇವಾಗ ಅಕ್ಕಪಕ್ಕ ಮನೆಯವರೆಲ್ಲ ಇವನು ಕೆಳಗಡೆ, ಇವನು ಚೆನ್ನಾಗಿ ಸಾಗರ್ ಜೊತೆ ಚೆನ್ನಾಗಿ ಫ್ರೆಂಡ್ಶಿಪ್ಪು, ಕೆಳಗಡೆ ಒಂದಿಷ್ಟು ಜನ ಫ್ರೆಂಡ್ಶಿಪ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅವರೆಲ್ಲರೂ ಕರ್ಕೊಂಬಂದು ಮಕ್ಳ ಜೊತೆನೇ ಅಲ್ವಾ, ಮಕ್ಳ ಜೊತೆ ಸೆಲೆಬ್ರೇಷನ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಕ್ಳ ಜೊತೆನೇ ಮಾಡ್ತಾಯಿದ್ದಾರೆ. ಇವಳು ನೋಡಿ, ತೇಜು ಅಂತೂ ಬರ್ತಾನೆ ಇಲ್ಲ. ತಿನ್ಬಾ ಅಂತ ಹೇಳಿದರೆ ಬರ್ತಾಯಿಲ್ಲ. ಹೇಗೋ ಅಂತೂ ಇಂತೂ ಫೈನಲಾಗಿ ಸೆಲೆಬ್ರೇಷನ್ ಆಯಿತು. ನಮ್ಮ ಡೋರಾ ಬರ್ತಾಳೆ ನೋಡಿ. ಡೋರಾ ಫ್ರಾಕ್ ಹೇಗಿದೆ ಫ್ರೆಂಡ್ಸ್? ಚೆನ್ನಾಗಿದೆಯಾ? ಚೆನ್ನಾಗಿದೆ. ಇದು ಬಂದು ಫ್ರಾಕ್ ಬಂದು ರಂಗ ತೊಗೊಂಬಂದಿದ್ದು, ಯಶಿಕಂಗೆ ಅಂತ ತೊಗೊಂಬಂದಿದ್ದು. ಇದು ಯಶಿಕಂದು ಫ್ರೆಂಡ್ಸ್. ಯಶಿಕ ಚಿಕ್ಕ ಏಜ್ ಇದ್ದಾಗ ಶಬರಿಮಲೆಗೆ ಹೋಗಿದ್ರು ಅಲ್ವ, ಅಯ್ಯಪ್ಪ ಮಲೆಗೆ, ಆವಾಗ ತೊಗೊಂಬಂದಿದ್ರು. ಇವಾಗ ನೋಡಿ ನಮ್ಮ ಡೋರಾಗಾಗಿದೆ. ಎಷ್ಟು ಕ್ಯೂಟಾಗಿ ಕಾಣ್ತಿಲ್ಲ ಗೊತ್ತಾ ಇದು ಹಾಕ್ಕೊಂಡ್ರೆ. ಎಲ್ಲ ತಿಂದಿದ್ದಾಯಿತು, ಸೆಲೆಬ್ರೇಷನ್ ಆಯಿತು, ಸಿಂಪಲಾಗಾಯಿತು ಫ್ರೆಂಡ್ಸ್. ಸಾಗರ್ಗೆ ಖುಷಿ ಪಾಪ. ಅವನಿಗೆ ಒಂದ್ಸರಿ ತರಲ್ಲ, ಏನು ನಿನ್ನೆ ಕಟ್ ಮಾಡಿದ್ವಲ್ಲ ಎಂತಕ್ಕಪ್ಪ ಅಂತ ಅಂದರೆ ಅವನು ಮುಂದೆ ಬೇಡ ಅಂತ ಹೇಳ್ತಾನೆ. ಮನಸ್ಸಲ್ಲಿ ಸ್ವಲ್ಪ ಅವ್ನು ಕುತ್ಕೊಂಡಾಗ ಬೇಜಾರಂತ ಅನಿಸುತ್ತೆ. ಅದಕ್ಕೆ ಬೇಜಾರು ಮಾಡ್ಕೊಳ್ಳೋದಕ್ಕೆ ಇವತ್ತು ಒಂದು ತಂದುಬಿಡೋಣ, ಹೋದ್ರೋಗುತ್ತೆ, ಏನು ಒಂದು 300-400 ರೂಪಾಯಿಗೆಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು ನಾವು ತರಿಸ್ಕೊಂಡಿದ್ವಿ. ಮತ್ತು ಮಕ್ಳಿಗೆ ಸ್ವಲ್ಪ ಜ್ಯೂಸು, ಮಿಕ್ಚರು, ಚಾಕ್ಲೇಟ್ ಎಲ್ಲ ತೊಗೊಂಬಂದಿದ್ವಿ ಕೊಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಕೊಡಬೇಕು, ಬರ್ತಡೇ ಆದಮೇಲೆ ಕೊಡಬೇಕು. ಅವನಿಗೆ ಖುಷಿ ಆಯಿತು ಒಂಥರ, ಅಯ್ಯೋ ನೋಡು ಅವ್ರ ಮಕ್ಳಿಗೆ ಮಾಡ್ತಾರೆ, ನಮ್ಮ ಮಕ್ಳಿಗೆ ನಮಗೆ ಮಾಡಲ್ಲ ಅಂತ ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ನಾವು ಪ್ರತಿ ವರ್ಷವೂ ಸಹಿತ ಇದಕ್ಕಿಂತ ಗ್ರ್ಯಾಂಡಾಗಿ ಮಾಡ್ತೀವಿ. ಹೋದ ವರ್ಷ ನೋಡಿರ್ಬೋದು ಸಾಗರ್ ಬರ್ತಡೇನ, ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿವಿ. ಇವಾಗ ಸ್ವಲ್ಪ ನಮಗೆ ಕಷ್ಟ ಫ್ರೆಂಡ್ಸ್, ಆ ಗಾಡಿದು ನೀರು ಬಿಲ್ ಕಟ್ಟಬೇಕು, ಏನೇನೋ ಊರಿಗೆ ಹೋಗಬೇಕು, ಊರಿಗೆ ದುಡ್ಡನ್ನು ತಗೊಂಡೋಗ್ಬೇಕು ಸ್ವಲ್ಪ, ಅದು ಇದು ಅಂತ ಸ್ವಲ್ಪ ಜಾಸ್ತಿ ಮನೇಲಿ ಮಕ್ಕಳಿರೋದ್ರಿಂದ ಖರ್ಚಾಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಇವತ್ತು ಈ ವರ್ಷ ಸಿಂಪಲಾಗಿ ಮಾಡಿದ್ವಿ. ನೆಕ್ಸ್ಟ್ ವರ್ಷ ಆದರೆ ನಾನೇ ಸಾಗರ್ಗೆ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತೀವಿ ಆಯಿತಾ. ಇದು ಸ್ವಲ್ಪ ಚೆನ್ನಾಗೇ ಮಾಡಿದ್ವಿ. ಮಕ್ಕಳಿಗೆಲ್ಲ ಕೇಕು ಎಲ್ಲ ಕೊಟ್ವಿ, ಚೆನ್ನಾಗಿತ್ತು ಮಾತ್ರ ಒಂಥರ. ಜ್ಯೂಸೆಲ್ಲ ಕುಡಿತಾ ಇದ್ದಾರೆ. ಜ್ಯೂಸ್ ಬಾಟ್ಲು ಇದು ಗ್ಲಾಸ್ ಇದೆ ಅಂತ ಅಂದ್ಕೊಂಡ್ವಿ, ಮತ್ತೆ ಕೆಳಕ್ಕೆ ಹೋಗಿ ಯಾರು ತರೋರು ಅಂತ ಗ್ಲಾಸೆಲ್ಲ ಕೊಟ್ಬಿಟ್ಟಿದ್ವಿ. ಮನೆಗೆಲ್ಲ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡ್ವಿ, ಏನು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಮಕ್ಕಳೆಲ್ಲ ಜ್ಯೂಸ್ ಕುಡಿತಾ ಇದ್ದಾರೆ. ಯಶಿಕ ನೋಡಿ ಫಸ್ಟು ಕುತ್ಕೊಂಡ್ಬಿಟ್ಟಿದ್ದಲ್ಲ, ಅವಳಿಗೆ ನೆನ್ನೆನೂ ಕೇಕ್ ತಿಂದಿದ್ಲ, ಕೇಕೇನು ಬೇಡ ಅಮ್ಮ ನನಗೆ, ಬರೀ ಜ್ಯೂಸ್ ಕೊಡಮ್ಮ ಅಂತ ಅಂದ್ಲು. ಜ್ಯೂಸನ್ನು ಕೊಟ್ಟಿದ್ದೀವಿ. ಇಲ್ಲಿ ಬನ್ನಿ ಫ್ರೆಂಡ್ಸ್, ನಮ್ಮ ಡೋರಾ ಹೇಗೆ ಕಾಣ್ತಾ ಇದ್ದಾಳೆ, ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ. ಅವಳಿಗೂ ರಾಗಿ ಸರಿ ಎಲ್ಲ ತಿನ್ನಿಸಿದ್ದಾಯಿತು. ರಾಗಿ ಸರಿ ತುಂಬ ಚೆನ್ನಾಗಿ ಪ್ಯೂರಿ ಹಾಕಿದ್ದೆ ಅಲ್ವಾ, ಆ್ಯಪಲ್ ಪ್ಯೂರಿ. ಅವಳು ಫಸ್ಟು ಚೆನ್ನಾಗಿ ತಿಂತಿರ್ಲಿಲ್ಲ, ನಿಮ್ಮ ಮಗು ಚೆನ್ನಾಗಿ ತಿನ್ನುತ್ತಾ ಇಲ್ವಾ ಅಂತ ಹೇಳಿ ಅಂತ ಹೇಳ್ತಿದ್ರಿ. ನಿಜ ಹೇಳ್ಬೇಕಂದ್ರೆ ಎಲ್ಲ ಮಕ್ಕಳು ಸಹಿತ ಒಬ್ಳಿಸ್ದಂಗೆ ಫಸ್ಟ್ ಟೈಮ್ ಮಾಡೇ ಮಾಡ್ತಾರೆ. ನಮ್ಮ ಮಗು ಸಹಿತ ವಾಮಿಟ್ ಮಾಡೋ ಇರೋದು ಸಹಿತ ಇದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಭಯ ಬೀಳೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋತಾರೆ ಆಯಿತಾ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋವರೆಗೂ ನಿಧಾನಕ್ಕೆ ಸ್ವಲ್ಪ ಫಸ್ಟು ಸ್ಟಾರ್ಟಿಂಗ್ ಒಂದೇ ಒಂದು ಗುಕ್ ತಿನ್ನಿಸಿ, ಆಮೇಲೆ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಕ್ವಾಂಟಿಟಿ ಮಾಡ್ಕೊತಾ ಬಂದರೆ ಚೆನ್ನಾಗಿ ರೂಢಿ ಆಗ್ತಾರೆ, ವೆಯ್ಟ್ ಗೇನ್ ಜಾಸ್ತಿ ಆಗಿರುತ್ತೆ, ಹೆಲ್ದಿ ಆಗಿರ್ತಾರೆ. ಇದು ಯಾರೂ ರೆಸಿಪಿ ಮಾಡಿ ತೋರಿಸಿಲ್ಲ, ಫಸ್ಟ್ ಟೈಮ್ ನಾನೇ ತೋರಿಸ್ತಾ ಇರೋದು. ಯಾರಾದ್ರು ಈ ಥರ ರೆಸಿಪಿ ಮಾಡಿ ತೋರಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನೇ ಮಾಡಿ ತೋರಿಸ್ತಾ ಇರೋದು. ಹೆಚ್ಚಾಗಿ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾರೆ, ಹೆಲ್ದಿಯಾಗಿರ್ತಾರೆ, ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಹೆಲ್ದಿಯಾಗಿರ್ತಾರೆ ಫ್ರೆಂಡ್ಸ್. ಆಫ್ಟರ್ 7 ಮಂತ್ ಆದ್ರೂ ನೀವು ಟ್ರೈ ಮಾಡ್ಬೋದು. ಆಫ್ಟರ್ 6 ಮಂತ್ ಮಾಡಿ, ಏನು ತೊಂದರೆ ಆಗೋದಿಲ್ಲ. ಆ್ಯಪಲೆಲ್ಲ ಕೊಡ್ತೀನಿ, ನಿಮ್ಮ ಮಗುಗೆ ಸೂಟ್ ಆಗಿದೆ ಅಂತ ಅನ್ನೋದಾದರೆ ಆಫ್ಟರ್ 6 ಮಂತಿಂದಲೇ ಮಾಡಿ, ಏನು ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಬನ್ನಿ ಇವಾಗ.
ಪಾಪದ ಊಟ ಎಲ್ಲ ತಿಂದಿದ್ದಾಯಿತು. ಸ್ವಲ್ಪ ಆಟ ಆಡೋದಕ್ಕೆ ಬಿಟ್ಬಿಡಿ. ಮಕ್ಕಳಿಗೆ ಊಟ ಮಾಡಿದ ತಕ್ಷಣ ಜೋಕಾಲಿ ಹಾಕಿ ತಳ್ಳೋದು ಅದೆಲ್ಲ ಮಾಡಿದರೆ ಇಮಿಡಿಯೇಟಾಗಿ ವಾಮಿಟ್ ಮಾಡ್ಕೋತಾರೆ. ಇದೊಂದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ ಅಂತ ಕೇಳ್ಕೊತೀನಿ. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಸಹಿತ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಏನೆಲ್ಲ ಅಂದ್ಕೊಂಡಿದ್ದೀರಾ ಆ ಒಂದು ಗೋಲನ್ನು ರೀಚ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ, ನಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Lots of love, bye bye.